ಕಾರ್ಯಕ್ರಮದ ಕೊನೆಯ ಘಟ್ಟ. ನಾವು ಕಮಿಟಿ ನಿರ್ಣಯ ಪ್ರಕಾರ 5 ಗಂಟೆ ಟೈಮ್ ಕೊಟ್ಟಿದ್ದೆವು. ಇನ್ನು ಸವಾಲು ಸಿಕ್ಕಾವತ್ತಂದ್ರೆ ನಾವು 5 ಗಂಟೆ ಮುಂದೆ ತಗೊಳ್ಳಂಗಿಲ್ಲಂತೂ, ಆದ್ರೆ ಅವರು 2 ಮೈ ಕಡ ಕಡಿತವಾಗಿ ಹೇಳಿದ್ದು. ಸವಾಲು ಹಾಕಬೇಕಾದ್ರೆ ಯಾವ ರೀತಿ ಹಾಕಬೇಕು? 5 5 ಶಬ್ದ ಇರಬೇಕು ಸವಾಲಾಗ, ಒಂದು ಹೊಸ ಒಂದು ಎಕ್ಸ್ಟ್ರಾ ಶಬ್ದ ಬರಬಾರ್ದು ಅಂತ ಹೇಳಿದ್ದು. ಹೇಳಿದ್ರು ಸರ್. ಅ ಆ ಶ್ರೀ ಬಂದ್ರೆ ನಡೀತೈತೆ, ಅದೇನು ಸಮಸ್ಯೆ ಇಲ್ಲ. ಶಬ್ದ ಹೇಳತ್ತಂದ್ರೆ ಏನು ಅಂದ್ರೆ ಒಂದ್ ಶಬ್ದ ಬರಬಾರ್ದು ಅಂತ ಹೇಳಿದ್ದು.
ಹೌದು.
ಸವದತ್ತಿ ಅವ್ರು ಹಾಕಿದ ಸವಾಲು ಎಲ್ಲಾ 5ಕ್ಕೆ 5 ಶಬ್ದ ಅದಾವ, ನೀವು ನೋಡ್ಕೋಬಹುದು. ಆದ್ರೆ ವಿಜ್ಞಾನವ್ರು ಹಾಕಿದ ಸವಾಲ ಒಂದು ನೋಡ್ರಿ, 1 2 3 4 5 6, ಆರಾರು ಶಬ್ದದ ಸವಾಲುಗಳನ್ನ 3 ಹಾಕಿದ್ದಾರೆ. 3 ಸವಾಲು ತಪ್ಪಣ್ಣ ಅವ್ರು ನಾವು ಮುಂದೆಲ್ಲ 5 ಶಬ್ದ ಇರಬೇಕು, 4 ಇರಬಾರದು, 6 ಇರಬಾರದು. ಅಣ್ಣ ನೋಡು, ನನಗೇನು ಸಮಸ್ಯೆ ಇಲ್ಲ, ಪಾಪ ನಿಮ್ಮದು ಕಸ್ಕೊಂಡೆ ನನ್ನ ಮನೆಗೆ ಹೊಂಟಿಲ್ಲ. ಈಗ ನೋಡ್ರಿ, ಇಲ್ಲಿ ಐತಿ, ಇದ್ರಾಗ ಐತಿ, ಇವ್ರಂಗ 5 ಶಬ್ದ, 5 ಶಬ್ದ, ಒಂದು ಮ್ಯಾಗ ಒಂದು ಅಕ್ಷರ, 6 ಒಂದರ ಹುಡುಕಾಡಿ ಕೊಡ್ರಿ ನನಗೆ, ಅವ್ರ ಯಾಕೆ ಮಾಡಬಾರ್ದೈತ? ಇತ್ನ್ಯಾದವರು 4 ಸವಾಲುಗಳನ್ನು ಬರೆದವರು, ಸವದತ್ತಿಯವರು 6 ಸವಾಲುಗಳನ್ನು ಹೊಡೆದಾರ. ಹೊಡೆದ ಸವಾಲುಗಳ ಪ್ರಕಾರ ಸವದತ್ತಿಯವರು 2 ಪಾಯಿಂಟ್ ಆಗುತ್ತಾವ ಹೆಚ್ಚಿಗೆ, ಇತ್ನ್ಯಾದವರು 4 ಪಾಯಿಂಟ್ ಆಗ್ತಾವು, ಈ ಸವದತ್ತಿಯವರು 6 ಪಾಯಿಂಟ್ ಆಗ್ತಾವು. ಆ ತಪ್ಪುಗಳನ್ನ ಈಗ ಲೆಕ್ಕ ಹಾಕಬೇಕಾದ್ರೆ ಅವು 3 ಆಗ್ತಿರ್ತಾವ, ಕರೆ ಏನೋ ಬರೆಯಕ ಆಗಿರ್ತೈತಿ. ಆದ್ರೂ 2 ಪಾಯಿಂಟ್ಲೆ ಸವದತ್ತಿಯವರು ಜಯಶಾಲಿಯಾಗಿದ್ದರು. ಅವರಿಗೆ ಕಮಿಟಿ ಅವರೆಲ್ಲ ಕೊಡ್ಕೊಂಡ ಈ ದಾಲ ಸವದತ್ತಿ ಅವ್ರಿಗೆ ಕೊಡ್ಬೇಕಂತೇಳಿ ನಮಗೆ ಬೇಡಿಕೆ ಐತಿ. ಮತ್ತೆ ಇದ್ರಾಗ ಸತ್ಯತೆ ಐತಿ. ಇದ್ರಾಗ ನಾವು ಏನು ದೋ ನಂಬರ್ ಮಾಡಿಲ್ಲ, ಇದ್ರಾಗ ನಮಗೆ ಮಾಡುವ ಅವಶ್ಯಕತೆನೂ ಇಲ್ಲ. ಈ ಕಮಿಟಿ ಅವರು ಬಂದ ನೀವು ಅವ್ರು ಯಾವ ದೇವರ ಬೀರಪ್ಪನ ಮಾಳಪ್ಪನ ಹಾಡಕ್ಕೆ ಏನ್ ಮಾಡ್ತೀರಿ ಮಾಡ್ರಿ, ಆದ್ರೆ ದಾಲ್ ಮಾತ್ರ ಸವದತ್ತಿ ಅವ್ರಿಗೆ ಹೋಗತ್ತೆ ಹೇಳಕ್ ನಾ ಇಷ್ಟಪಡ್ತೇನೆ.
ಬಂದತ್ತೇಳಿ ಮೀಸ ನಿನಗೆ.
ನಿಮ್ಮ ಫೋನ್ಗಳು ನೀವು ತಕೊಳ್ಳಿ. ಮಳೆ ಬಂದು ತೋಳದ್ದು ಕಿಮ್ಮತ್ತಿನ ಫೋನ್ ಇರ್ತಾವೆ, ಮ್ಯಾಕ್ ಕಟ್ಟಿ ಇರ್ತದೆ, ನುಕ್ಸಾನ್ ಅದು ಅನ್ಬೇಡ್ರಿ, ತೆಗೆದಿಟ್ಟುಕೊಳ್ಳೋದು.
ಆಗ ಕೊಟ್ಟನಲ್ಲ ಅವ್ರಿಗೆ, ಆಗಲೇ ಕೊಟ್ಟನಲ್ಲ ಅವ್ರಿಗೆ, ಆಗನ ಕೊಟ್ಟನಲ್ಲ ಅವ್ರಿಗೆ ಫೋನ್. ಅವಲ್ಲಿ ನಿಂತ್ಕೊಂಡಾಗದಾನ.
ಒಂಚೂರು ಮಳೆ ನೀವು ಮಾಡ್ಕೊಂಡು ನಗವ ಫೋನ್ ಹಚ್ಚಿ ಬೇರೆ ಕಡೆ ಸೋಲ್ತಾ ಇದಾರ. ನಾ ಹೆಂಗೆ ತಿರುಗಿ ಬರ್ಬೇಕಂದ್ರೆ ಬರೋಬ್ಬರಿ ಆಕೈತೆ ಅವ್ರು.
ಅದು ಮುಗ್ದೈತಿ, ಹಾಡಿಕೆ ಮಾಡ್ರಿ ನೀವು. ಹಾ, ಹೋಗೈತಿ. ಹಾಡ್ರಿ, ಹೊತ್ತೇರ್ತಕ ಹೋಗುದ ಇದ.